ಎಲ್ಲರಿಗೂ ನಮಸ್ಕಾರ. ನಾನು ಸಂಧ್ಯಾವಂದನ. ಗರುಡ ಪುರಾಣ ಅಧ್ಯಾಯ 75. ಇಂದಿನ ಈ ಅಧ್ಯಾಯದಲ್ಲಿ, ಬ್ರಹ್ಮಕಾಂಡದ ಈ ಅಧ್ಯಾಯದಲ್ಲಿ ಸೂರ್ಯಪುತ್ರಿ ಕಾಳಿಂದಿಯ ಕಥೆಯನ್ನು ಹೇಳಲಾಗಿದೆ. ಶ್ರೀಕೃಷ್ಣ ಹಾಗೂ ಗರುಡ ಇವರ ಮಧ್ಯೆ ನಡೆಯುವ ಸಂವಾದ. ಕೃಷ್ಣ ಗರುಡನನ್ನು ಉದ್ದೇಶಿಸಿ ಹೇಳುವ ಮಾತು: ಹೇ ಖಗೇಶ್ವರ, ಈಗ ನಾನು ಕಾಳಿಂದಿಯ ಉತ್ಪತ್ತಿಯ ವಿಷಯದ ಕುರಿತು ಹೇಳುತ್ತೇನೆ, ಕೇಳು. ವಿವಸ್ವಾನ್ ಎಂಬ ಸೂರ್ಯನಿಗೆ ಕಾಳಿಂದಿ ಎಂಬ ಪುತ್ರಿ ಜನಿಸಿದಳು. ಆ ಕಾಳಿಂದಿಗೆ ಯಮುನಾ ಹಾಗೂ ಯಮಾನುಜ ಎಂಬ ಹೆಸರುಗಳೂ ಇವೆ. ಕೃಷ್ಣನ ಪತ್ನಿಯಾಗಲು ಆಕೆಯು ವಿಶಿಷ್ಟ ತಪಸ್ಸನ್ನು ಮಾಡಿದಳು. ಪೂರ್ವಜನ್ಮದಲ್ಲಿ ಅರ್ಜಿತ ಪಾಪಗಳ ಅನುಪಾತ, ಅಂದರೆ ಅವುಗಳ ಶಮನ ಮಾಡುವುದೇ ತಪಸ್ಸಾಗಿದೆ. ಈಗ ನೀನು ಅನುಪಾತದ ವಿಷಯ ಕುರಿತು ಕೇಳು. ಪೂರ್ವಜನ್ಮದಲ್ಲಿ ಯಾರು ಮುಕುಂದನ ದಿವ್ಯ ಮಂತ್ರಗಳ ಜಪ ಮಾಡಿರುವುದಿಲ್ಲವೋ, ಹರಿನಾಮ ಸ್ಮರಣೆ ಮಾಡಿಲ್ಲವೋ, ಭಗವಂತನ ಪಾದಾರವಿಂದಗಳಿಗೆ ವಂದನೆ ಮಾಡಿಲ್ಲವೋ, ಹರಿಯ ನೈವೇದ್ಯವನ್ನು ಸ್ವೀಕರಿಸಿಲ್ಲವೋ, ಸುಂದರ ಪರಿಮಳಯುಕ್ತ ಪುಷ್ಪಗಳನ್ನು ಮುರಾರಿಗೆ ಅರ್ಪಿಸಿಲ್ಲವೋ, ಭಗವಂತನಲ್ಲಿ ಭಕ್ತಿಯನ್ನು ಮಾಡಿಲ್ಲವೋ, ಹೀಗೆ ಯೋಚಿಸಿ ಯೋಚಿಸಿ ಮನಸ್ಸಿನಲ್ಲಿ ಯಾರು ಪಶ್ಚಾತ್ತಾಪ ಪಡುತ್ತಾರೋ, ದುಃಖಿಯಾಗುತ್ತಾರೋ ಅಂಥವರು ಹೀಗೆ ಹೇಳತೊಡಗುತ್ತಾರೆ: ಹೇ ಮುಕುಂದ, ನಾನು ಈ ಪುತ್ರ, ಮಿತ್ರ, ಪತ್ನಿ ಮೊದಲಾದವರಿಂದ ಸಂಯುಕ್ತ ಸಂಸಾರದಲ್ಲಿ ಅತ್ಯಂತ ಸಂತಪ್ತನಾಗಿರುವೆ. ಹೇ ಭಗವಂತ, ಯಾವಾಗ ನಾನು ನಿನ್ನ ಮುಖಾರವಿಂದದ ದರ್ಶನ ಮಾಡುವೆ? ನನ್ನಿಂದ ನಿನ್ನ ಸೇವೆ ಪೂಜೆ ಆಗಿಲ್ಲ, ನನ್ನ ಉದ್ಧಾರ ಆಗುವುದು ಹೇಗೆ ಸಾಧ್ಯ? ಹೇ ಹರೇ, ನಾನು ಮಹಾಪಾಪಿಯಾಗಿರುವೆ, ಯಾವಾಗ ನಿನ್ನ ದರ್ಶನವಾಗುವುದೋ? ಹೇ ಪ್ರಭು, ನಾನು ಅನಂತ ಜನ್ಮಗಳಲ್ಲಿ ಸಾಂಸಾರಿಕ ಸಂಬಂಧಗಳ ಮೂಲಕ ಅಣುಮಾತ್ರವೂ ಸುಖವನ್ನು ಹೊಂದಲಿಲ್ಲ, ನಿನ್ನ ಸೇವೆಯನ್ನು ಮಾಡಲಿಲ್ಲ, ನಿನ್ನ ಭಕ್ತರ ಸಂಘವನ್ನು ಮಾಡಲಿಲ್ಲ. ಹೇ ಮುರಾರಿ, ನನ್ನ ಶರೀರ ಕಷ್ಟದಿಂದ ದಹಿಸುತ್ತಿದೆ. ಹೀಗೆ ಗತಿಹೀನನಾದ ನಾನು ಈಗ ಮುಕುಂದನ ಆಶ್ರಯವನ್ನು ಬಿಟ್ಟು ಇನ್ನಾರಿಗೆ ಶರಣು ಹೋಗಲಿ? ಹೇ ಭಗವಂತ, ನನ್ನ ಮೇಲೆ ದಯಮಾಡಿ ನನ್ನನ್ನು ರಕ್ಷಿಸು ಎಂದು ಹೇಳುತ್ತಾ ಈ ಪ್ರಕಾರ ಪಶ್ಚಾತ್ತಾಪ ಪಡುವುದೇ ಅನುತಾಪವಾಗಿದೆ. ಕೃಷ್ಣ ಗರುಡನನ್ನು ಉದ್ದೇಶಿಸಿ ಮಾತನ್ನು ಮುಂದುವರಿಸುತ್ತಾರೆ. ಹೇ ಗರುಡ, ಈ ಪ್ರಕಾರ ಪಶ್ಚಾತ್ತಾಪ ಪಡುವುದೇ ಅನುತಾಪವಾಗಿದೆ. ಇದರ ಹೆಸರು ತಪ ಕೂಡ ಆಗಿದೆ. ಸೂರ್ಯಪುತ್ರಿ ಕಾಳಿಂದಿಯು ಈ ಪ್ರಕಾರ ಅನುತಾಪ ಮಾಡುತ್ತಾ ಯಮುನಾ ತೀರದಲ್ಲಿ ತಪವನ್ನು ಆಚರಿಸುತ್ತಾ ಶ್ರೀಹರಿಯ ಧ್ಯಾನದಲ್ಲಿ ಮಗ್ನಳಾದಳು. ಹೇ ಗರುಡನೆ, ಒಂದು ದಿನ ನಾನು ಅರ್ಜುನನೊಡನೆ ಯಮುನಾ ತೀರಕ್ಕೆ ಹೋದೆ. ತಪವನ್ನು ಆಚರಿಸುತ್ತಿದ್ದ ಆಕೆಯನ್ನು ಅಲ್ಲಿ ನೋಡಿ ನನ್ನ ಸಖ ಅರ್ಜುನನಿಗೆ ಹೇಳಿದೆ, ಹೇ ಅರ್ಜುನ, ನೀನು ಈ ಕ್ಷಣವೇ ಆ ಕನ್ಯೆಯ ಬಳಿ ಹೋಗಿ ಆಕೆ ಯಾವ ಕಾರಣದಿಂದ ತಪಸ್ಸನ್ನು ಆಚರಿಸುತ್ತಾ ಇರುವಳೆಂದು ತಿಳಿದುಕೋ. ಆಗ ಅರ್ಜುನನಿಗೆ ಆಕೆಯು ಸಕಲ ವೃತ್ತಾಂತವನ್ನು ತಿಳಿಸಿದಳು. ನಂತರ ನಾನು ಶುಭ ಮುಹೂರ್ತ ಬಂದಾಗ ಸಂಗತವಾಗಿ ಅಲ್ಲಿಗೆ ಹೋಗಿ ಆ ಕಾಳಿಂದಿಯ ಪರಿಗ್ರಹಣ ಮಾಡಿದೆ. ಹೇ ಗರುಡ, ಪೂರ್ಣಾನಂದನಾದ ನನಗೆ ಯಾವ ಸುಖದ ಅಪೇಕ್ಷೆ ಇರಲು ಸಾಧ್ಯ? ಆದಾಗ್ಯೂ ನಾನು ಆಕೆಯ ಮೇಲೆ ಅನುಗ್ರಹ ಮಾಡುವ ನಿಮಿತ್ತದಿಂದಲೇ ಆ ಕಾಳಿಂದಿಯೊಂದಿಗೆ ಪರಿಗ್ರಹಣ ಮಾಡಿದೆ.
ಇಲ್ಲಿಗೆ ಮಹಾವಿಷ್ಣು ವೈನತೇಯ ಸಂವಾದಾಂತರ್ಗತ ಗರುಡ ಪುರಾಣದ 75ನೇ ಅಧ್ಯಾಯ ಪೂರ್ಣವಾಯಿತು. My dear friends, ಈ ಅಧ್ಯಾಯದ ಹಿಂದಿನ ಅಧ್ಯಾಯಗಳನ್ನು ಕೇಳಲು ಇಚ್ಛಿಸುವವರು ಈ ವಿಡಿಯೋದ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಲಿಂಕನ್ನು ಕೊಟ್ಟಿದ್ದೇವೆ, ಅದನ್ನು ಕ್ಲಿಕ್ ಮಾಡಿ ವಿಚಾರಗಳನ್ನು ತಿಳ್ಕೊಡ್ಬೋದು. ಹಾಗೆ ಇನ್ನು ಹೊಸ ವಿಚಾರದೊಂದಿಗೆ ತಮ್ಮನ್ನು ಮತ್ತೆ ಭೇಟಿಯಾಗ್ತೇನೆ. ಅಲ್ಲಿಯವರೆಗೆ ಧನ್ಯವಾದಗಳು. Please take care, have a good day. Jai Shivashakti, Jai Maa Kali, Jai Shrikrishna. Shrikrishna ಅರ್ಪಣ ಮಸ್ತು. Thank you.